ಇವನಿಗೆ ಜೀವದಾಗ ಜೀವ ಇಲ್ಲ, ನಾ ಎಮ್ಮಿ ಕೊಡ ತೊಗೊಂಡಿದ್ದು ನಮ್ಮ ಅಪ್ಪ ಗೊತ್ತಾಗ್ಬೇಕಂತ ಹೌಸಿಲೆ ಇನ್ನು ಎಮ್ಮೆ ಹಿಂಗೆ ಹೋಗ್ಯದ ಹ್ಯಾಂಗೆ ಮಾಡೋದು ಅಂತೇಳಿ ಗಡ್ಬಡಿಸಿ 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 ಹೊಡ್ಕೊತ ಬಂದು ಮನೆ ಮುಂದೆ ಬಂದು ನೋಡ್ತಾನೆ, ಎಮ್ಮೆ ಅಂಗಳದಾಗ ಕಟ್ಟಿತ್ತು. ಅಪ್ಪ ಹೊಸ ಬಂದ, ಆ ಮಗಂದು ಹ್ಯಾಂಗೆ ಮಾಡಿದೆ ಹೊತ್ತು ಮಗನಿಗೆ ಹೇಳ್ಬೇಕತ್ತಾನ, ಮಗ ಅತ್ತಾನ ಅವನ್ ಕೊಂಡು ತೊಗೊಂಡೇವು ಅಪ್ಪಗೆ ಯಾವಾಗ ಹೇಳತ್ತು ಮಗನ ತಲೆಯಾಗ. ಇಬ್ರು ಕೂಡಿದ್ರು ಒಗಟ್ಟಿಗೆ, ಅಪ್ಪ ಈಗ ನನಗೆ ಸಮಾಧಾನ ಆಯ್ತಪ್ಪ, ನನಗೂ ಈಗ ಸಮಾಧಾನ ಆಯ್ತಪ್ಪ, ತಪ್ಪತ್ತಾನ. ಯಾಕೆ ಏನಾಯ್ತಪ್ಪ? ಏನಿಲ್ಲ, ಒಂದು ಎಮ್ಮೆ ಹಿಂಗೆ ತಂದಿದ್ದೇವತ್ತು ಇವ ಹೇಳ್ತಾನ. ಯಪ್ಪ ನಾ ಅವ್ನ ಎಮ್ಮೆ ಕೊಂಡು ತೊಗೊಂಡಿನಂತ ಇವ ಹೇಳ್ತಾನ. ಏ ಏನು ಘಾತ ಮಾಡಿದೆವು ನಾವು, ಅಲ್ಲಿ ಪಂಚಾಯತ್ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಿದೆವು, ಈ ಎಮ್ಮೆ ಮಾಲಕ್ ಯಾವ ನಾವ ಎರಡು ಸಾವಿರ ರೂಪಾಯಿ ದಂಡ ಕೊಡ್ಬೇಕತ್ತ. ನಾವು ಮಂದಿಗೆ ಮಂಟ ಹಾಕಲಕ್ಕ ಕೂತೇವು ಅಂದ್ರೆ ಪರಮಾತ್ಮ ನಮಗೆ ಮಂಟ ಹಾಕ್ತಾನ. ಯಾಕಪ್ಪ ಅಂದ್ರೆ ಬಸವಣ್ಣವ್ರು ಹೇಳ್ಯಾರ, ಪಾಪಿಯ ದನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದೆಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದೆಯ. ನೀವು ಮಂದಿಗೆ ಒಳ್ಳೆಯದು ಮಾಡಿದ್ರಪ್ಪ ಅಂದ್ರೆ ನಿಮಗೆ ಒಳ್ಳೆಯದಾಗ್ತದ. ನೀವು ಮತ್ತೊಬ್ಬರಿಗೆ ಕೆಟ್ಟ ಮಾಡ್ಲಕ್ಕೆ ಹೊಂಟ್ರಿ ಅಂದ್ರೆ ಪರಮಾತ್ಮ ಒಂದು ದಿವಸ ನಿಮಗೆ ಕೆಟ್ಟದ ಮಾಡ್ತಾನ, ಪರಮಾತ್ಮ ಒಂದು ದಿವಸ ಕೆಟ್ಟದ ಮಾಡ್ತಾನ. ನಿಮ್ಮ ಕೈಲೇ ಒಳ್ಳೇದ ಮಾಡೋದಾಗ್ಲಿಕ್ಕಂದ್ರೆ ಸುಮ್ಕೊಂಡ್ರಿ, ನಿಮ್ಮ ಕೈಲಿ ಚಲೋದು ಮಾಡೋದಾಗ್ಲಿಕ್ಕಂದ್ರೆ ಸುಮ್ಕೊಂಡ್ರಿ. ಆದ್ರೆ ಒಬ್ರಿಗೆ ಕೆಟ್ಟ ಕೆಲಸ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಒಬ್ಬರ ಕಣ್ಣಾಗ ನೀರು ತರೋ ಕೆಲಸ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಇದು ಶಾಸ್ತ್ರ ವೇದ ಪುರಾಣ ಹೇಳ್ತದ. ನೀವು ಜರ್ತಕ ಪರಮಾತ್ಮನ ಸೇವಾದೊಳಗೆ ಒಬ್ರಿಗೆ ಒಳ್ಳೇದು ಮಾಡ್ಕೋತ ಹೋಗಿದ್ದೆ ಆದ್ರೆ ನಿಮ್ಗೆ ಒಳ್ಳೇದೇ ಆಗ್ತದ ಅಂತ ಹೇಳಿ ಇವತ್ತಿನ ಯೂಟ್ಯೂಬ್ ಪ್ರೇಕ್ಷಕರಿಗೆ Rahul Master Utagi ಮತ್ತು Sangu S K YouTube channel ಒಳಗೆ ಹಾರ್ದಿಕ ಸ್ವಾಗತ. ಪ್ರತಿದಿನದಂಗೆ ಇವತ್ತು ದಿವಸ ಕೂಡ ನಾವು ಆಧ್ಯಾತ್ಮದ ಒಂದು ಅಡಿಗೆ ಆಧ್ಯಾತ್ಮದ ಜ್ಞಾನ ಅಂತ ಹೇಳಿ ತಿಳ್ಕೊಂಡು ಇವತ್ತು ಕೂಡ ತಮ್ಮ ಮುಂದೆ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡ್ತೇವೆ. ಇವತ್ತ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರೆ, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕೆ. ಒಂದು ಕಡೆ ಒಂದು ದೃಷ್ಟಾಂತ ಹಿಂಗೆ ಬರ್ತದ. ಒಂದು ಊರಿನೊಳಗ ಒಬ್ಬ ಅಗರ್ಭ ಶ್ರೀಮಂತ, ಮನಿಯೊಳಗ ರೊಕ್ಕದ ರೂಪಾಯದ ಬೆಳ್ಳ್ಯದ ಬಂಗಾರದ, ಬದುಕುದು ರೊಕ್ಕಿನ ಸಲುವಾಗಿ. ಜೀವನದೊಳಗೆ ಬದುಕಬೇಕಾದ್ರೆ ರೊಕ್ಕೆ ಮಹತ್ವ, ಯಾರಿಗೂ ದಾನ ಮಾಡೋದು ಬೇಡ, ನನ್ನ ಬಳಿ ರೊಕ್ಕಿದ್ರೆ ಅಷ್ಟೇ ಅಲ್ಲ, ರೊಕ್ಕಿನ ಸಲುವಾಗಿನೇ ಜೀವನ ಮಾಡ್ಬೇಕಂತೇಳಿ ಆ ಶ್ರೀಮಂತ ವ್ಯಕ್ತಿ ಭೀಮಪ್ಪನ ಒಂದು ತಲೆಯಾಗಿತ್ತು. ಯಾರಿಗೂ ದಾನ ಮಾಡ್ತಿರ್ಲಿಲ್ಲ ಅವ. ಆದ್ರೆ ಅದೇ ಊರಿನೊಳಗ ಒಬ್ಬ ಬಡ ಮನುಷ್ಯ, ಒಬ್ಬ ಗರೀಬ್ ಮನುಷ್ಯ, ದಿನ ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋ ಮನುಷ್ಯ. ಅವನ ಹೆಸರು ಏನಪ್ಪ ಅಂತ ಕೇಳಿದ್ರೆ ಗುಣವಂತಪ್ಪ ಅಂತ ಹೇಳಿ ಅವನ ಹೆಸರ.
ಪ್ರತಿದಿನ ದುಡಿದು ಅವ್ರು ಇವ್ರು ಹೊಲದಾಗ ಕೂಲಿ ನಾಲಿ ಮಾಡಿ ತನ್ನ ಹೊಟ್ಟಿ ತುಂಬಿಸ್ಕೊತಿದ್ದ ಯಾರು? ಗುಣವಂತಪ್ಪ. ತಾ ಎಷ್ಟೋ ದುಡಿದು ಬರಲಿ, ನನ್ನ ಗಳಿಕೆ ಒಳಗೆ ಬಡ ಮಕ್ಕಳಿಗೆ ಅನಾಥರಿಗೆ ಒಂದು ರೂಪಾಯಿ ಹೋಗಿ ಮುಟ್ಟಬೇಕಂತೇಳಿ ದಾನ ಧರ್ಮವನ್ನು ಮಾಡ್ತಿರ್ತಕ್ಕಂಥ ಈ ಒಬ್ಬ ಬಡ ಜೀವಿ ಯಾರಪ್ಪ ಅಂದ್ರೆ ಗುಣವಂತಪ್ಪ. ಒಂದು ದಿವ್ಸ ಏನಾಯ್ತು, ಅನಾಥಾಶ್ರಮದೊಳಗೆ ದೇಣಿಗೆ ಕೊಡ್ತಿರ್ತಾರೆ. ಯಾವುದೇ ಒಂದು ಸಣ್ಣ ಚುಟ್ಟ ಏನಾರ ಇತ್ತಪ್ಪ ಅಂದ್ರೆ ಅನಾಥಾಶ್ರಮಕ್ಕೆ ಹೋಗಿ ಮುಟ್ಲಿ, ಒಳ್ಳೆ ಕೆಲ್ಸಕ್ಕೆ ಹೋಗಿ ಮುಟ್ಲಿ ಅಂತ ಹೇಳಿ ದೇಣಿಗೆ ಕೊಡ್ತಿರ್ತಾರೆ. ಹಂಗೆ ಈ ಬಡವ ಗುಣವಂತಪ್ಪ ಏನಿದ್ದಲ್ಲ ಆ ಅನಾಥಾಶ್ರಮಕ್ಕೆ ದೇಣಿಗೆ ಕೊಟ್ಟ. ಎಷ್ಟಪ್ಪ ಅಂದ್ರೆ ಹನ್ನೊಂದು ರೂಪಾಯಿ ದೇಣಿಗೆ ಕೊಟ್ಟ. ಹನ್ನೊಂದು ರೂಪಾಯಿ ದೇಣಿಗೆ ಕೊಟ್ಟ. ಈ ಶ್ರೀಮಂತ ಹೋಗಿ ಇವೇನು ಭೀಮಪ್ಪನಂತ ಶ್ರೀಮಂತ ಇದ್ದಲ್ಲ, ಇವನಿಗೆ ದೇಣಿಗೆ ಬೇಡದತ್ ಮುಂದೆ ಇವನ್ ದೇಣಿಗೆ ಕೊಡಲಿಲ್ಲ. ಇವನಿಗೆ ಕುಡುಕಿತ ಮೊದ್ಲು ಏನತ್ತಿರು, ಏ ಅವ ಗರೀಬ್ ಮನುಷ್ಯ ಅಂದ್ರೆ ಗುಣವಂತಪ್ಪನೇ ಹನ್ನೊಂದು ರೂಪಾಯಿ ಕೊಟ್ಟನಂದ್ರೆ ಇವ ಭೀಮಪ್ಪ ಏನಾರ ಒಂದು ಸಾವಿರ ಕೊಟ್ಟಿಗಿಟ್ಟನಂತ ಹೇಳಿ ಇವ್ರ ಅಪೇಕ್ಷೆ ಇತ್ತು. ಆದ್ರೆ ಭೀಮಪ್ಪ ಏನಂದ, ಅವ ಗುಣವಂತಪ್ಪ ದಿನ ದುಡಿತಾನ, ರೊಕ್ಕ ರೂಪಾಯಿ ಗೋಳೆ ಮಾಡಿ ಇಡ್ತಾನ, ನಾಲ್ಕು ರೂಪಾಯಿ ಇದ್ದಿರಬೇಕು, ದಾನ ಮಾಡಿರ್ಬೇಕು, ಅವ್ರ ಹಿಂದಕ್ಕೆ ಹಿರಿಯರು ಗಳಿಸಿಟ್ಟಾರ, ಎಲ್ಲಿ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಈಗ ಹನ್ನೊಂದು ರೂಪಾಯಿ ಕೊಟ್ಟಾನ, ನಾವು ನಮ್ಮದೆಲ್ಲ ಭಾಳ ಖರ್ಚದ, ನಾವೆಲ್ಲ ಅದು ನೋಡ್ತೀವಿ ಇದು ನೋಡ್ತೀವಿ, ದೊಡ್ಡ ದೊಡ್ಡದು ಮಾತು ಹೇಳ್ದ ಹೊರತು ಒಂದು ರೂಪಾಯಿ ಕೊಡ್ಲಾರ್ದೆ ಅಲ್ಲಿದ್ದು ಹೋದವ. ಊರಾಗ ಜನರಿಗೆ ಅವನ ಬದ್ದಲು ಒಂದು ಕೆಟ್ಟ ದೃಷ್ಟಿಕೋನ, ಏನಿದ್ದು ಏನು ಮಾಡೋದಪ್ಪ, ಯಾರಿಗೆ ಒಂದು ರೂಪಾಯಿ ಕೊಡಂಗಿಲ್ಲ, ದಾನ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಇಂಥವ್ರನ್ನ ತೊಗೊಂಡು ಏನು ಮಾಡೋದು, ಒಂದು ದುಷ್ಟ ದುರ್ಲಕ್ಷ್ಯತನ ಅವ್ರ ಮ್ಯಾಗ ಹುಡ್ತು. ಗುಣವಂತಪ್ಪನ ಬಳಿ ಒಂದು ಸೀಮಿ ಎಮ್ಮಿತ್ತು, ಸೀಮಿ ಹಸು ಇತ್ತು. ಅದು ಪ್ರತಿದಿನ ಇಪ್ಪತ್ತೈದು ಲೀಟರ್ ಹಾಲು ಹಿಂಡ್ತಿತ್ತು. ಈ ಭೀಮಪ್ಪ ಶ್ರೀಮಂತ ಏನಿದ್ದು ಇವನ ತಲೆಯಾಗ ಬತ್ತು, ನಾ ಶ್ರೀಮಂತ ಇರ್ಲಕ್ಕಾಗಿ ಯಾರಿಗೆ ಒಂದು ರೂಪಾಯಿ ದಾನ ಮಾಡಂಗಿಲ್ಲ, ಇವ ದಿನ ದುಡ್ದು ಹೊಟ್ಟೆ ತುಂಬಿಸ್ಕೊಳ, ಇವನು ಬಳಿ ಇಟ್ಟು ಸೊಕ್ಕ ಬಂದದಂದ್ರೆ ಅವನು ಎಮ್ಮಿ ನಾ ಕೊಂಡು ತೊಗೋಬೇಕಂತ ಹೇಳಿ ವಿಚಾರ ಮಾಡಿ ಒಂದು ಮನುಷ್ಯಾಗ ಎಮ್ಮಿ ಕೊಂಡು ತೊಳಕ್ಕೆ ಕಳಿಸ್ಬೇಕಂತೇಳಿ ಕೇಳಕ್ಕೆ ಹಚ್ಕೊಟ್ಟ. ಅವಾಗ ಭೀಮಪ್ಪ ಕಳ್ಸಾನೆ ಗುಣವಂತಪ್ಪನ ಕಡೆ ಮನುಷ್ಯ ಬತ್ತು, ಹಿಂಗೆ ನಿಂಗೆ ನಮ್ಮ ಸಾವ್ಕಾರು ನೀನು ಎಮ್ಮಿ ತೊಗೋಬೇಕತ್ತಾರ, ಹ್ಯಾಂಗೆ ಮಾಡ್ತಿ? ಮೊದಲೇ ಅವನ ಪರಿಸ್ಥಿತಿ ಬಡತನ, ದಿನ ಎಮ್ಮಿದಿಂದ ಅವನ ಪ್ರಪಂಚ ನಡೀತಿತ್ತು. ಎಮ್ಮಿ ಇರ್ಲಿಕ್ಕಂದ್ರೆ ಅವನ ಪ್ರಪಂಚ ಬಂದು ಬೀಳುವಂಥ ಪರಿಸ್ಥಿತಿ ಯಾರ್ದಪ್ಪ ಅಂದ್ರೆ ಗುಣವಂತಪ್ಪಂತು.
ಅವ ಅಂದ, ಈ ಹಸುನದಿಂದ ನನ್ನ ಪ್ರಪಂಚ, ಇದ್ರ ಬಿಟ್ಟು ನಂದೇನೂ ಇಲ್ರಿ, ನಾ ಇದು ಮಾರಂಗಿಲ್ಲ ಅನಾನೇ. ಈ ಭೀಮಪ್ಪನ ತಲೆಯೊಳಗೆ ಮತ್ತಿಷ್ಟು ದುಷ್ಟ ಗುಣ ಬತ್ತು. ನನಗೆ ದುರ್ಲಕ್ಷ್ಯ ಮಾಡ್ದ, ನಾ ಹೋಗಿ ಕೇಳ ನೀವ ಇಲ್ಲ ಹೇಳ್ದ, ಏನಾರ ಮಾಡಿ ಇವನ್ ಎಮ್ಮಿ ಕತ್ತಿ ಮುಗಿಸ್ಬೇಕು, ಎಮ್ಮಿಗೆ ಏನಾರ ಮಾಡಿ ಇವನಂತ ದೂರ ಮಾಡಬೇಕು, ಆ ಎಮ್ಮಿ ನಾ ತಗೋಬೇಕು, ಮತ್ತೆಷ್ಟು ನಾಲ್ಕು ರೂಪಾಯಿ ಗಳಿಸ್ಬೇಕು ಅನ್ನೋದು ತಲೆಯಾಗ ಯಾರಿಗೆ? ಭೀಮಪ್ಪಗಿತ್ತು. ಮುಂದೆ ಕುಡ್ಲಾರ್ ಬಟ್ಟೆಕ ಏನೋ ಒಂದು ಪರಿಸ್ಥಿತಿ, ಗುಣವಂತಪ್ಪಂದು ಒಂದು ಮಗಳಿತ್ತು. ಮಗಳ ಲಗ್ನ ಕಾರ್ಯ ಪ್ರಾಯಕ್ಕೆ ಬಂದಿತ್ತು. ಮಗಳಿಗೆ ಮದುವೆ ಮಾಡಿಕೊಟ್ಟು ಪರಿಸ್ಥಿತಿ ಬತ್ತು. ಆ ಮದುವೆ ಕಾರ್ಯಕ್ರಮಕ್ಕೆ ರೊಕ್ಕ ಕಂಬಿದ್ದು. ಗುಣವಂತಪ್ಪ ವಿಚಾರ ಮಾಡ್ತಾನೆ, ಮೊದಲೇ ನನ್ನ ಎಮ್ಮಿ ಮ್ಯಾಗ ಭೀಮಪ್ಪನ ಕಣ್ಣು ಬಿದ್ದದ, ಎಲ್ಲಾರು ಮಾರ್ಲಕ್ಕೆ ಹೋದ್ರೆ ನೀವು ಅಡಚಣೆ ಮಾಡ್ತಾನ, ಏನಾರ ಮಾಡಿ ಭೀಮಪ್ಪ ಗೊತ್ತಾಲಾರ್ದೆ ಸಂತಿಗೆ ಒಯ್ದು ಇದನ್ನು ಮಾರ್ಕೊಂಡು ಬರ್ಬೇಕಂತ ಹೇಳಿ ಹೇಳಾರ್ದೆ ಕೇಳಾರ್ದೆ ಆ ಒಂದು ಈಗ ಹೆಂಗೆ ಐತಾರ ಅಲ್ಲಿ ಇಲ್ಲಿ ಆಜು ಬಾಜು ಸಂತೆಗಳು ಇರ್ತಾವು, ಹಂಗೆ ಒಂದು ದನದ ಬಾಜಾರಕ್ಕೆ ಇವನು ಆ ಗುಣವಂತಪ್ಪ ತನ್ನ ಎಮ್ಮಿ ತೊಗೊಂಡು ಹೋದ. ಅದೇನೋ ಅತ್ತಾರಲ್ಲ, ಕಾಯಿ ಕುಂಡ್ರಲ ಕಟ್ಟು ಹಂಗೆ ಮುರಿಲಾಕ, ಹಂಗ ಇವೇನು ಮಾರಾಕ್ ಹೋಗಿದಲ್ಲ, ಅದೇ ಸಂತಿ ಒಳಗೆ ಭೀಮಪ್ಪನ ಮಗ ಶಿವಪ್ಪ ಮಾರಾಟಕ್ಕೆ ಹೇಳಿ ಬಂದಿದ್ದವ. ಏನೋ ಒಂದು ತೋಳಕ್ಕ ಏನೋ ಒಂದು ಬಜಾರಕ್ಕೆ ಹೇಳಿ ಬಂದಿದ್ದ. ಇವನು ಎಮ್ಮಿ ಮಾರ್ಲಕ್ ನೋಡುದು ಬಂದು ಇದೇ ಒಳ್ಳೆ ಟೈಮ್ ಅಂದವ. ನಮ್ಮ ಅಪ್ಪಂದು ಭಾಳ ದಿವಸ ಐತಿ ಎಮ್ಮಿ ಮ್ಯಾಗ ಕಣ್ಣಿತ್ತು, ಯಾವಾಗ ಎಮ್ಮಿ ಕೊಂಡು ತೋತೀವಿ ಅಂತ ಹೇಳಿ ತಲೆಯಾಗಿತ್ತು. ಮತ್ತು ಈಗ ಮಾರ್ಲಕ್ ಬಂದನ ಒಳ್ಳೆ ಟೈಮ್ ಕೂಡಿ ಬತ್ತು, ಏನಾರೇ ಮಾಡಿ ಎಮ್ಮಿ ತಗೋಬೇಕಂತ ಹೇಳಿ ವಿಚಾರ ಬತ್ತು. ಅವಾಗ ಎಟ್ಟು ಕುಡಿತೇನೇ ಒಂದು ಐದು ಸಾವಿರಕ್ಕೆ ಈ ಎಮ್ಮಿ ವ್ಯವಹಾರ ಮುಗೀತು. ಮತ್ತು ಶಿವಪ್ಪಂದು ಇನ್ನ ಅಲ್ಲಿ ಸಂತೆ ಕೆಲಸ ಇತ್ತು. ಅವ ಅಂದ, ಮತ್ತು ನಾನು ನಂತರ ಬಂದು ಒಯ್ತು ನಿನ್ನ ಮನೆ ಮುಂದೆ ಕಟ್ಕೊ ಅಂದವ. ನಿನ್ನ ಮನೆ ಮುಂದೆ ಕಟ್ಕೊ ಅನ್ನೇ ಒಯ್ದಿವ ಏನು ಗುಣವಂತಪ್ಪ ಗರೀಬ್ ಮನುಷ್ಯ ಇದ್ದ ಮನೆ ಮುಂದೆ ಕಟ್ಕೊಂಡ ಐದು ಸಾವಿರ ರೂಪಾಯಿ ರೊಕ್ಕನೂ ತೊಗೊಂಡು ಹೋಗಿದ. ಇದು ಸಂತಿ ಮುಗಿಸ್ ಬರಟಿಗೆ ಊರಾಗ ಅಪ್ಪ ಒಂದು ಶ್ರೀಮಂತ ಭೀಮಪ್ಪ ಒಂದು ಆಟ ಹುಡಿದ. ಏನಂದ್ರ, ಯಾರ್ದೋ ಒಬ್ಬರು ಹೊಲ ತಾನೇ ಸತ್ಯಾನಾಶ ಮಾಡಿ ಗುಣವಂತಪ್ಪನ ಎಮ್ಮಿ ಬೆಳಗ ಹಿಂಗೆ ಮಾಡ್ಯದ, ಅದಕ್ಕೆ ಎಲ್ಲಾರು ಕೂಡಿ ಅದಕ್ಕೆ ದಂಡ ಹಾಕಬೇಕು, ಅದಕ್ಕೆ ಏನ್ರ ಒಂದು ಮಾಡಬೇಕು, ತಾವೆಲ್ಲರೂ ಬಂದು ಪಂಚಾಯತ್ ಕಟ್ಟಿಗೆ ನ್ಯಾಯ ಇಡ್ರಿ ಅಂತ ಹೇಳಿ ಊರಾಗ ಗದ್ಲೆ ಬಿಸಿಬಿಟ್ಟಿದ. ನಾಲ್ಕು ಮಂದಿ ಕರೆಸಿ ಗ್ರಾಮ ಪಂಚಾಯತಿ ಕೂಡಿಸದ, ಕಟ್ಟಿ ಕುಂಡ್ರಿಸಿ ನ್ಯಾಯ ಮಾಡ್ಲಕ್ಕ ಕುಂಡ್ರಿಸಿದ್ರು. ಗರೀಬ್ ಮನುಷ್ಯ ಅವ ಏನಿದ್ದಲ್ಲ ಗುಣವಂತಪ್ಪ ಕರೆಸಿದ್ರು.
ಅದೇ ಸಂತಿಗೆ ಹೋಗಿ ಬಂದು ಮನ್ಯಾಗ ಕೂತಿದ. ಇವ ಏನು ಶ್ರೀಮಂತ ಇದ್ದ ಹೇಳ್ತಿದ್ದ, ಏ ಇವನ್ ಎಮ್ಮಿ ಹೆಂಗೆ ಮಾಡ್ಯದ, ಹಿಂಗೆ ಮಾಡ್ಯದ, ಇವನ್ ಎಮ್ಮಿದಿಂದ ನಮ್ಗೆ ಅಟ್ ಲುಸ್ಕಾನ್ ಆಗ್ಯದ, ಇಟ್ ಲುಸ್ಕಾನ್ ಆಗ್ಯದ, ಇದು ಹಿಂಗೆ ಬಿಟ್ರೆ ಉಪಯೋಗ ಆಗಂಗಿಲ್ಲ, ಇವನ್ ಎಮ್ಮಿಗೆ ಅಟ್ಟು ದಂಡ ಹಾಕ್ರಿ ಇಟ್ಟು ದಂಡ ಹಾಕ್ರಿ ಅಂತೇಳಿ ಹಾಂಗೆ ಹಿಂಗೆ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು ಸಹಿತ ಆ ಶ್ರೀಮಂತ ಮನುಷ್ಯನ ಹಂಗೆ ಹೊಡೆದು ಹಾಂಗೆ ಹಿಂಗೆ ಮಾಡಿ ಗರೀಬ್ ಮನುಷ್ಯಾಗ ಎರಡು ಸಾವಿರ ರೂಪಾಯಿ ದಂಡ ಅಂತೇಳಿ ನೇಮಿಸ್ಬಿಟ್ರು. ಆ ಎರಡು ಸಾವಿರ ರೂಪಾಯಿ ಕೊಡುತ್ತಾನೆ ಇವನ್ ಎಮ್ಮೆ ಕೊಡುದಿಲ್ಲ ಅಂತೇಳಿ ಅವನ ಮನೆ ಮುಂದಿನ ಎಮ್ಮೆ ತಂದು ತಮ್ಮ ಮನೆ ಮುಂದೆ ಕಟ್ಕೊಂಡು ಯಾರು? ಭೀಮಪ್ಪ. ಸಂತಿ ಮುಗಿಸ್ಕೊಂಡು ಬರ್ತಿದ್ದ. ಸಂತಿ ಮುಗಿಸ್ಕೊಂಡು ಬರುದ ತಡ ಇವ ಯಾರು? ಶಿವಪ್ಪ ಕೊಂಡ ತೊಗೊಂಡಿದ್ಲ. ಬಂದು ನೋಡ್ತಾನ ಗುಣವಂತಪ್ಪನ ಮನಿ ಹೊರಗೆ ಎಮ್ಮಿನೇ ಇಲ್ಲ. ಎಲ್ಲಿ ಹೋಗ್ಯದ ಗುಣವಂತಪ್ಪ ಎಮ್ಮೆ? ನಾನು ಹಿಂಗೆ ನಿಂಗೆ ಸಾವ್ಕಾರ ಒಯ್ದಾರ ಅಂತ ಹೇಳ್ಬಿಟ್ಟವ. ಇವನಿಗೆ ಜೀವದಾಗ ಜೀವ ಇಲ್ಲ, ನಾ ಎಮ್ಮೆ ಕೊಡ ತೊಗೊಂಡಿದ್ದು ನಮ್ಮ ಅಪ್ಪ ಗೊತ್ತಾಗ್ಬೇಕಂತ ಹೌಸಿಲೆ ಇನ್ನು ಎಮ್ಮೆ ಹಿಂಗೆ ಹೋಗ್ಯದ ಹ್ಯಾಂಗೆ ಮಾಡೋದು ಅಂತೇಳಿ ಗಡ್ಬಡಿಸಿ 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 ಹೊಡ್ಕೊತ ಬಂದು ಮನೆ ಮುಂದೆ ಬಂದು ನೋಡ್ತಾನೆ, ಎಮ್ಮೆ ಅಂಗಳದಾಗ ಕಟ್ಟಿತ್ತು. ಅಪ್ಪ ಹೊಸ ಬಂದ, ಆ ಮಗನ ಹ್ಯಾಂಗೆ ಮಾಡಿದೆ ಹೊತ್ತು ಮಗನಿಗೆ ಹೇಳ್ಬೇಕತ್ತಾನ, ಮಗ ಆತಾನ ಅವನ್ ಕೊಂಡು ತೊಗೊಂಡೇವು ಅಪ್ಪಗೆ ಯಾವಾಗ ಹೇಳತ್ತು ಮಗನ ತಲೆಯಾಗ. ಇಬ್ರು ಕೂಡಿದ್ರು ಒಗಟ್ಟಿಗೆ, ಅಪ್ಪ ಈಗ ನನಗೆ ಸಮಾಧಾನ ಆಯ್ತಪ್ಪ, ನನಗೂ ಈಗ ಸಮಾಧಾನ ಆಯ್ತಪ್ಪ, ತಪ್ಪತ್ತಾನ. ಯಾಕೆ ಏನಾಯ್ತಪ್ಪ? ಏನಿಲ್ಲ, ಒಂದು ಎಮ್ಮೆ ಹಿಂಗೆ ತಂದಿದ್ದೇವತ್ತು ಇವ ಹೇಳ್ತಾನ, ಯಪ್ಪ ನಾ ಅವನ ಎಮ್ಮೆ ಕೊಂಡು ತೊಗೊಂಡಿನಂತ ಇವ ಹೇಳ್ತಾನ. ಏ ಏನು ಘಾತ ಮಾಡಿದೆವು ನಾವು, ಅಲ್ಲಿ ಪಂಚಾಯತ್ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಿದೆವು, ಈ ಎಮ್ಮೆ ಮಾಲಕ್ ಯಾವ ನಾವ ಎರಡು ಸಾವಿರ ರೂಪಾಯಿ ದಂಡ ಕೊಡ್ಬೇಕತ್ತ, ಮತ್ತು ನೀ ಎಲ್ಲ ಹಿಂಗೆ ಮಾಡ್ದೀನಿ ಹ್ಯಾಂಗೆ ಮಾಡೋದು ಅಂದ್ರೆ ಈಗ ಎಮ್ಮಿ ಮಾಲಕರೇ ರೊಕ್ಕ ಕೊಡ್ಬೇಕಂತ ಹೇಳಿ ನ್ಯಾಯ ಆಗಿತ್ತಲ್ಲಿ, ಮತ್ತು ಎಮ್ಮಿ ಖರೀದಿ ಮಾಡ್ಯಾನಂದ್ರೆ ಶ್ರೀಮಂತ ಮನುಷ್ಯನೇ ಕೊಡ್ಬೇಕಾಯ್ತಲ್ರಿ. ಹಂಗ ನಾವು ಮಂದಿಗೆ ಮಂಟ ಹಾಕಲಕ್ಕ ಕೂತೀವಿ ಅಂದ್ರೆ ಪರಮಾತ್ಮ ನಮಗೆ ಮಂಟ ಹಾಕ್ತಾನ. ಇದು ನಾವು ಎಚ್ಚರದಿಂದ ತಿಳ್ಕೊಬೇಕಾಗ್ಯದ. ಯಾಕಪ್ಪ ಅಂದ್ರೆ ಬಸವಣ್ಣವ್ರು ಹೇಳ್ಯಾರ, ಪಾಪಿಯ ದನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ಯಾಕಪ್ಪ ಅಂದ್ರ ನೀವು ಮಂದಿಗೆ ಒಳ್ಳೆಯದು ಮಾಡಿದ್ರಪ್ಪ ಅಂದ್ರೆ ನಿಮಗೆ ಒಳ್ಳೆಯದಾಗ್ತದ. ನೀವು ಮತ್ತೊಬ್ಬರಿಗೆ ಕೆಟ್ಟ ಮಾಡ್ಲಕ್ಕೆ ಹೊಂಟ್ರಿ ಅಂದ್ರೆ ಪರಮಾತ್ಮ ಒಂದು ದಿವಸ ನಿಮಗೆ ಕೆಟ್ಟದ ಮಾಡ್ತಾನ, ಪರಮಾತ್ಮ ಒಂದು ದಿವಸ ಕೆಟ್ಟದ ಮಾಡ್ತಾನ. ನಿಮ್ಮ ಕೈಲೇ ಒಳ್ಳೇದ ಮಾಡೋದಾಗ್ಲಿಕ್ಕಂದ್ರೆ ಸುಮ್ಕೊಂಡ್ರಿ, ನಿಮ್ಮ ಕೈಲಿ ಚಲೋದು ಮಾಡೋದಾಗ್ಲಿಕ್ಕಂದ್ರೆ ಸುಮ್ಕೊಂಡ್ರಿ. ಆದ್ರೆ ಒಬ್ರಿಗೆ ಕೆಟ್ಟ ಕೆಲಸ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಒಬ್ಬರ ಕಣ್ಣಾಗ ನೀರು ತರೋ ಕೆಲಸ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಇದು ಶಾಸ್ತ್ರ ವೇದ ಪುರಾಣ ಹೇಳ್ತದ. ನೀವು ಜರ್ತಕ ಪರಮಾತ್ಮನ ಸೇವಾದೊಳಗೆ ಒಬ್ರಿಗೆ ಒಳ್ಳೇದು ಮಾಡ್ಕೋತ ಹೋಗಿದ್ದೆ ಆದ್ರೆ ನಿಮ್ಗೆ ಒಳ್ಳೆಯದೇ ಆಗ್ತದೆ ಅಂತ ಹೇಳಿ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ನಿಮ್ಗೆ ತಿಳಿಸಿಕೊಟ್ಟಿದ್ದೆವು. ಅದೇ ಇದೇ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕೆ ಸಲ್ಲದು ಅಂತ ಹೇಳ್ತಾರ. ಈ ಒಂದು ಮಾತಿನ ತಾತ್ಪರ್ಯದ ಆತ್ಮೀಯ ಬಂಧುಗಳೇ, ತಾವು ಕೂಡ ನಿಜ ಜೀವನದೊಳಗೆ ಒಬ್ಬರಿಗೆ ಒಳ್ಳೆಯದೇ ಮಾಡ್ರಿ, ಒಬ್ಬರದು ಒಳ್ಳೆಯದೇ ಭಾವಿಸ್ರಿ, ಯಾರ್ದು ಕೆಟ್ಟದನ್ನು ಮಾಡಬೇಡ್ರಿ ಅಂತ ಹೇಳಿ ಇವತ್ತಿನ ಒಂದು ಒಳ್ಳೆಯ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಿಮಗೆ ಒಂದು ಸಂದೇಶ ಕೊಡ್ತಾ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.